ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaithanya Career Academy YouTube channel. ಸ್ನೇಹಿತರೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ Central Teachers Eligibility Test July ತಿಂಗಳ CTET ಪರೀಕ್ಷೆಗೆ ಅಧಿಸೂಚನೆ ಪ್ರಕಟ ಆಗಿದೆ. ಹಾಗೆಯೇ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಮಾರ್ಚ್ ಏಳರಿಂದ ಆರಂಭವಾಗಿ ಏಪ್ರಿಲ್ ಎರಡರ ತನಕ ಈ ಒಂದು ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನೀವು CTET ಪರೀಕ್ಷೆಗೆ ಯಾವ ತರ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದರ ಬಗ್ಗೆ ಸಮಗ್ರವಾದಂತಹ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯನ್ನ ನಿಮಗೆ ತಿಳಿಸುವಂತಹ ನಿಮಗೆ ತಿಳಿಸ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರೂ ಕೂಡ ತಿಳಿದಿರುವ ಹಾಗೆ CTET ಪರೀಕ್ಷೆ ಜುಲೈ ತಿಂಗಳ ಏಳನೇ ತಾರೀಕಿಗೆ ನಡೀಲಿಕ್ಕಿದೆ. ಒಂದು ವೇಳೆ ನೀವು ನಿಮ್ಮ ಮೊಬೈಲ್ ನಲ್ಲಿ ಅಪ್ಲಿಕೇಶನ್ ನ ಹಾಕ್ತಾ ಇದ್ರೆ ಕ್ರೋಮ್ ಬ್ರೌಸರ್ ಅನ್ನ ಯೂಸ್ ಮಾಡಿ. ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡಿ, ಅಲ್ಲಿ ಟಾಪ್ ರೈಟ್ ಕಾರ್ನರ್ ಅಲ್ಲಿ ಡೆಸ್ಕ್ ಟಾಪ್ ಸೈಟ್ ಮೋಡ್ ಅನ್ನ ಎನೇಬಲ್ ಮಾಡ್ಕೊಂಡು ಆನಂತರ ನೀವು ಕಂಟಿನ್ಯೂ ಆಗ್ಬೇಕು. ಸೊ ಈ ತರ ಮಾಡೋದ್ರಿಂದ ನಾರ್ಮಲ್ ಡೆಸ್ಕ್ ಟಾಪ್ ಸೈಟ್ ಅಲ್ಲಿ ಯಾವ ತರ ಈ ಒಂದು ವೆಬ್ ಪೇಜ್ ಬರುತ್ತೆ, ಸೊ ಅದೇ ತರ ನಿಮ್ಮ ಮೊಬೈಲ್ ನಲ್ಲಿ ಕೂಡ ಈ ಒಂದು ಪೇಜ್ ನಿಮಗೆ ಓಪನ್ ಆಗುತ್ತೆ. ಹಾಗಾಗಿ ಈ ಒಂದು ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡು ಆನಂತರ ನೀವು ಕಂಟಿನ್ಯೂ ಆಗ್ಬೇಕು. ಸೊ CTET ಪರೀಕ್ಷೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಿದ್ರೆ C T E T dot N I C dot I N, so ಈ ಒಂದು ಲಿಂಕ್ ನೀವು ಹೋಗ್ಬೇಕಾಗ್ತದೆ, ಈ ಒಂದು ವೆಬ್ ಅಡ್ರೆಸ್ಗೆ. ಸೊ ಹಾಗೇನಿದ್ರೆ ಡೈರೆಕ್ಟ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೇವೆ. ಸೊ ನೀವು ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರಿಂದ ಕೂಡ ಈ ಒಂದು ಪೇಜ್ಗೆ ಹೋಗ್ಬೋದು. ಸೊ ಇಲ್ಲಿ apply for C T E T July two thousand twenty four ಇದರ ಮೇಲೆ ಕ್ಲಿಕ್ ಮಾಡಿ. So next apply for C T E T July two thousand twenty four ಇನ್ನೊಂದ್ಸಲ ಕ್ಲಿಕ್ ಮಾಡಿ. ಸೊ ಈ ತರ ಒಂದು ಇಂಟರ್ಫೇಸ್ ಓಪನ್ ಆಯ್ತು. ಸೊ ಇದರಲ್ಲಿ ರಿಜಿಸ್ಟ್ರೇಷನ್ ಪಾರ್ಟ್ ಇದೆ, ಹಾಗೇನೆ ಲಾಗಿನ್ ಪಾರ್ಟ್ ಕೂಡ ಇದೆ. ಸೊ ಫಸ್ಟ್ ಗೆ ನೀವು ಏನ್ ಮಾಡಬೇಕು, ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬೇಕು. ಸೊ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇರುವಂತಹ ನ್ಯೂ ರಿಜಿಸ್ಟ್ರೇಷನ್ ಅನ್ನ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬೇಕು. ಇನ್ ಕೇಸ್ ಮಿಡ್ಲ್ ಅಲ್ಲಿ ಅಪ್ಲಿಕೇಶನ್ ಪೇಜ್ ಲಾಗ್ಔಟ್ ಆದ್ರೆ ನೀವು ಅಪ್ಲಿಕೇಶನ್ ನಂಬರ್ ಮತ್ತು ಪಾಸ್ವರ್ಡ್ ಅನ್ನ ಹಾಕಿ ನೀವು ಸೈನ್ ಇನ್ ಆಗಿ ನೆಕ್ಸ್ಟ್ ಕಂಟಿನ್ಯೂ ಆಗ್ಬೋದು. ಫಸ್ಟ್ ಗೆ ನೀವು ರಿಜಿಸ್ಟ್ರೇಷನ್ ಅನ್ನ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಅಭ್ಯರ್ಥಿಗಳಿಗೆ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಅದೆಲ್ಲವನ್ನು ಕೂಡ ಓದಿಕೊಂಡು ಆನಂತರ ನೀವು ಕಂಟಿನ್ಯೂ ಆಗ್ಬೇಕು. ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಗಳ ಬಗ್ಗೆ ಕೊಟ್ಟಿದ್ದಾರೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳಂತೇಳಿ. ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗಿರುವಂತದ್ದು ಕೇವಲ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮ ಸಿಗ್ನೇಚರ್ ಮಾತ್ರ. Passport size photo J P G format ಅಲ್ಲಿ ಇರಬೇಕು, ಹಾಗೇನೆ ten K B to hundred K B ಈ ಒಂದು ಸೈಜ್ ಅಲ್ಲಿ ಇರಬೇಕು, below hundred K B size ಅಲ್ಲಿ ಇರಬೇಕು. ಹಾಗೇನೆ ನಿಮ್ಮ ಸಿಗ್ನೇಚರ್ ಒಂದು ಪ್ಲೇನ್ ವೈಟ್ ಪೇಪರ್ ಮೇಲೆ ನೀವು ಸಿಗ್ನೇಚರ್ ಅನ್ನು ಮಾಡಿ ಅದರ ಸ್ಕ್ಯಾನ್ಡ್ ಕಾಪಿಯನ್ನು ನೀವು ಅಪ್ಲೋಡ್ ಮಾಡಬೇಕು. ಇದರ size three K B to thirty K B, thirty K ಬಿಯ ಒಳಗಡೆ ಇರಬೇಕು. ಈ ತರ ನೀವು ಡೈಮೆನ್ಷನ್ ಅಂಡ್ ಸೈಜ್ ಗಳನ್ನ ಸೆಟ್ ಮಾಡ್ಕೊಂಡು ನೀವು ಕಂಟಿನ್ಯೂ ಆಗಬೇಕು. ಸೊ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅನ್ನ ಸಪರೇಟ್ ಆಗಿ ಒಂದು ಫೋಲ್ಡರ್ ಅಲ್ಲಿ ಸೇವ್ ಮಾಡಿ ಇಟ್ಕೊಂಡು ಆನಂತರ ನೀವು ಕಂಟಿನ್ಯೂ ಆಗಿ.
ಸೊ ಎಲ್ಲವನ್ನ ಕೂಡ ಇನ್ಸ್ಟ್ರಕ್ಷನ್ಸ್ ಗಳನ್ನ ಎಲ್ಲವನ್ನ ಕೂಡ ಓದಿಕೊಂಡು ಕೆಳಗಡೆ I have downloaded the information bulletin, read and understood all the instruction, ಇಲ್ಲೊಂದು ಡಿಕ್ಲರೇಷನ್ ಇದೆ, ಚೆಕ್ ಬಾಕ್ಸ್ ಅನ್ನ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಬ್ಲೂ ಟಿಕ್ ಬರುತ್ತೆ. ಆ ನಂತರ ಕ್ಲಿಕ್ here to proceed ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಯ್ತು. ಸೊ ಇಲ್ಲಿ ಸೊ ಫಸ್ಟ್ ಇಲ್ಲಿ ನೀವು ಪರ್ಸನಲ್ ಡೀಟೇಲ್ಸ್ ಗಳು ಹಾಗೇನೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಗಳನ್ನ ಇಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ಕ್ಯಾಂಡಿಡೇಟ್ಸ್ ನೇಮ್, ನಿಮ್ಮ S L C marks card ಅಲ್ಲಿ ಇರುವ ಹಾಗೆ ನಿಮ್ಮ ಹೆಸರನ್ನ ಇಲ್ಲಿ ಟೈಪ್ ಮಾಡಿ. ಫಾದರ್ಸ್ ನೇಮ್ ಅನ್ನ ಟೈಪ್ ಮಾಡಿ, ಮದರ್ಸ್ ನೇಮ್ ಅನ್ನ ಟೈಪ್ ಮಾಡಿ, ನಿಮ್ಮ date of birth, date, month and year ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಐಡೆಂಟಿಟಿ ಟೈಪ್ ಯಾವ್ದಾದ್ರು ಒಂದು ಪ್ರೂಫ್ ಆಫ್ ಐಡೆಂಟಿಟಿಯನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ವೋಟರ್ ಐಡಿ ಇದೆ, passport, bank passbook with photograph, ration card with photograph, any other valid government identity with photograph or driving licence. ಯಾವ್ದಾದ್ರು ಒಂದು ಇಲ್ಲಿ ಕೇಳಿರುವಂತ ಯಾವ್ದಾದ್ರು ಒಂದು ಐಡೆಂಟಿಟಿ ಪ್ರೂಫ್ ಅನ್ನ ನೀವು ಸೆಲೆಕ್ಟ್ ಮಾಡಬೇಕು. ಸೊ ಹಾಗೇನೆ ಅದರ ನಂಬರ್ ಅನ್ನ ಕೂಡ ನೀವು ಇಲ್ಲಿ ಟೈಪ್ ಮಾಡಬೇಕು, ಎಂಟರ್ ಮಾಡಬೇಕು. ಸೊ ಇನ್ ಕೇಸ್ ನೀವು ಆಧಾರ್ ಕಾರ್ಡ್ ಅನ್ನ ಪ್ರೂಫ್ ಆಫ್ ಐಡೆಂಟಿಟಿ ಆಗಿ ನೀಡಲಿಕ್ಕೆ ಬಯಸಿದ್ರೆ ಆಧಾರ್ ಕಾರ್ಡ್ ಅಂತ ಇಲ್ಲಿ ಇಲ್ಲ. ಸೊ ನೀವು any other valid government identity with photograph ಇದನ್ನ ಕ್ಲಿಕ್ ಮಾಡ್ಕೋಬೇಕು. ಆ ನಂತರ ನಿಮ್ಮ ಆಧಾರ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ನೆಕ್ಸ್ಟ್ ನಿಮ್ಮ ಅಡ್ರೆಸ್ ಅನ್ನ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಅಡ್ರೆಸ್ ಅನ್ನ ಎಂಟರ್ ಮಾಡಿ. ಕಂಟ್ರಿ ಇಂಡಿಯಾ ಸೆಲೆಕ್ಟ್ ಮಾಡಿ, ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಿ ಕರ್ನಾಟಕ. ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿ. ಆ ನಂತರ ನಿಮ್ಮ ಏರಿಯಾ ಪಿನ್ ಕೋಡ್ ಅನ್ನ ಟೈಪ್ ಮಾಡಿ. ನೆಕ್ಸ್ಟ್ ಇಮೇಲ್ ಐಡಿ ಅನ್ನ ಟೈಪ್ ಮಾಡಿ. ಸೊ ಇಮೇಲ್ ಐಡಿ ಅನ್ನ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಇಮೇಲ್ ಐಡಿ ಅನ್ನ ಕರೆಕ್ಟ್ ಆಗಿ ಹಾಕ್ಬೇಕು. ನಿಮ್ಮ ಇಮೇಲ್ಗೆ ವೆರಿಫಿಕೇಶನ್ ಒ ಟಿ ಪಿ ಬರೋದ್ರಿಂದ ಕರೆಕ್ಟ್ ಆಗಿ ಹಾಕಿದ್ರೆ ಮಾತ್ರ ಒ ಟಿ ಪಿ ಬರುತ್ತೆ. ಆನಂತರ ನಿಮ್ಮ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿ. ಇನ್ನೊಂದ್ಸಲ ಮೊಬೈಲ್ ನಂಬರ್ ಅನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಿ permanent address same as present address, ಇಲ್ಲಿ ನೀವು ಮೇಲೆ ಹಾಕಿರುವಂತದ್ದು ಪ್ರೆಸೆಂಟ್ ಅಡ್ರೆಸ್. ಒಂದು ವೇಳೆ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡು ಕೂಡ ಸೇಮ್ ಇದ್ರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಮ present address and permanent address ಎರಡು ಕೂಡ ಸೇಮ್ ಆಗಿ ಸೇವ್ ಆಗಿರುತ್ತೆ. ಸೊ ಡಿಫ್ರೆಂಟ್ ಇದ್ರೆ ಇದನ್ನ ಕ್ಲಿಕ್ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಅಡ್ರೆಸ್ ಅನ್ನ ಇಲ್ಲಿ ಟೈಪ್ ಮಾಡಬೇಕು. ಸೊ ಆ ನಂತರ ಒಂದು ಪಾಸ್ವರ್ಡ್ ಅನ್ನ ನೀವು ಚಾಯ್ಸ್ ಮಾಡಬೇಕು. ಈ ಪಾಸ್ವರ್ಡ್ ಯಾವ ತರ ಇರ್ಬೇಕಂತ ಹೇಳಿದ್ರೆ password must be eight to thirteen character long, ಅಂದ್ರೆ ಎಂಟರಿಂದ ಹದಿಮೂರು ಕ್ಯಾರೆಕ್ಟರ್ ಲಾಂಗ್ ಇರಬೇಕು. ಅಟ್ಲೀಸ್ಟ್ ಮಿನಿಮಮ್ ಮಿನಿಮಮ್ ಎಂಟು ಕ್ಯಾರೆಕ್ಟರ್ಸ್ ಗಳು, ಎಂಟು ಲೆಟರ್ಸ್ ಗಳು ಅಥವಾ ನಂಬರ್ಸ್ ಗಳ ಕಾಂಬಿನೇಷನ್ ಇರಬೇಕು. ಸೊ ಹಾಗೇನೆ password must have at least one upper case alphabet, ಒಂದು ಅಪ್ಪರ್ ಕೇಸ್ ಆಲ್ಫಾಬೆಟ್ ಅಂತ ಹೇಳಿದ್ರೆ ಕ್ಯಾಪಿಟಲ್ ಲೆಟರ್ ಇರಬೇಕು. ಹಾಗೇನೆ password must have at least one lower case alphabet, ಅಂದ್ರೆ at least one small letter ಇರಬೇಕು. ಹಾಗೇನೆ password must have at least one numerical value, ಒಂದು ನ್ಯೂಮರಿಕಲ್ ವ್ಯಾಲ್ಯೂ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ನಂಬರ್ಸ್ ಗಳು ಇರಬೇಕು. ಹಾಗೇನೆ password must have at least one special characters. For example ಅವ್ರು ಕೊಟ್ಟಿದ್ದಾರೆ at the rate, hash, dollar, percentage. So ಇಂಥ ಸಿಂಬಲ್ಸ್ ಗಳನ್ನ ಯೂಸ್ ಮಾಡಿ, ಸ್ಪೆಷಲ್ ಕ್ಯಾರೆಕ್ಟರ್ಸ್ ಗಳನ್ನ ಯೂಸ್ ಮಾಡಿ ಒಂದು ಸ್ಟ್ರಾಂಗ್ ಆದಂತಹ ಪಾಸ್ವರ್ಡ್ ಅನ್ನ ನೀವು ಚಾಯ್ಸ್ ಮಾಡಬೇಕು. ಪಾಸ್ವರ್ಡ್ ಅನ್ನ ಇಲ್ಲಿ ಎರಡ್ ಸಲ ಹಾಕ್ಬೇಕು ಕನ್ಫರ್ಮ್ಗೆ. ಸೊ ನೆಕ್ಸ್ಟ್ ಒಂದು ಸೆಕ್ಯೂರಿಟಿ ಕ್ವಶನ್ ಅನ್ನ ನೀವು ಸೆಲೆಕ್ಟ್ ಮಾಡಬೇಕು. ಸೊ ಹಾಗೇನೆ ಆ ಸೆಕ್ಯೂರಿಟಿ ಕ್ವಶನ್ ಗೆ ಆನ್ಸರ್ ಅನ್ನ ಟೈಪ್ ಮಾಡಬೇಕು. ಆ ನಂತರ ಇಲ್ಲಿ ಒಂದು ಕ್ಯಾಪ್ಚಾ ಕೋಡ್ ಅನ್ನ ಎಂಟರ್ ಮಾಡಬೇಕು. ಆ ನಂತರ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ರಿವ್ಯೂ ಪೇಜ್ ಓಪನ್ ಆಗಿದೆ. ಸೊ ಎಲ್ಲಾ ಡೀಟೇಲ್ಸ್ ಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ನೆಕ್ಸ್ಟ್ ನೀವು ಕಂಟಿನ್ಯೂ ಆಗ್ಬೋದು. ಕೆಳಗಡೆ ಕೆಲವು ಚೆಕ್ ಬಾಕ್ಸ್ ಗಳನ್ನ ಕೊಟ್ಟಿದ್ದಾರೆ. My name, father name, mother name, date of birth, gender, address, mobile number, email I D ಎಲ್ಲವೂ ಕೂಡ ಕರೆಕ್ಟ್ ಇದೆ. ಕೆಳಗಡೆ I agree check box ಅನ್ನ ಕ್ಲಿಕ್ ಮಾಡಿ. Next submit and send O T P ಮೇಲೆ ಕ್ಲಿಕ್ ಮಾಡಿ. Do you wish to submit the registration form and get O T P? ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನೀವು ಕೊಟ್ಟಂತಹ ಒಂದು ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಮೆಸೇಜ್ ಬಂದಿರುತ್ತೆ. ಆ ಒ ಟಿ ಪಿ ಅನ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಒ ಟಿ ಪಿ ಅನ್ನ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಕೊಡಿ. ಸೊ ಈಗ ಒಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗಿದೆ. ಸೊ ಇಲ್ಲಿ ರಿಜಿಸ್ಟ್ರೇಷನ್ ಪಾರ್ಟ್ ಕಂಪ್ಲೀಟ್ ಆಗಿದೆ, ಅಪ್ಲಿಕೇಶನ್ ಫಾರ್ಮ್ ಇನ್ಕಂಪ್ಲೀಟ್ ಇದೆ, ಹಾಗೇನೆ ಫೀಸ್ ಪೇಮೆಂಟ್ ಸ್ಟೆಪ್ ಇನ್ಕಂಪ್ಲೀಟ್ ಇದೆ. ಸೊ ಇಲ್ಲಿ ಅಪ್ಲಿಕೇಶನ್ ನಂಬರ್ ನಿಮ್ಮ ಮೊಬೈಲ್ಗೆ ಹಾಗೇನೆ ಇಮೇಲ್ಗೆ ಮೆಸೇಜ್ ಬಂದಿರುತ್ತೆ. ಸೊ ಹಾಗೇನೆ ಇಲ್ಲಿ ನೆಕ್ಸ್ಟ್ ನೀವು ಕಂಟಿನ್ಯೂ ಆಗ್ಬೇಕಿದ್ರೆ ಕಂಪ್ಲೀಟ್ ಅಪ್ಲಿಕೇಶನ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಪರ್ಸನಲ್ ಡೀಟೇಲ್ಸ್ ಗಳ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ಫಸ್ಟ್ ಪಾರ್ಟ್ ಅಲ್ಲಿ ಫಿಲ್ ಅಪ್ ಮಾಡಿದಂತಹ ಡೀಟೇಲ್ಸ್ ಗಳು ಬಂದಿರ್ತವೆ. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮ ನ್ಯಾಷನಾಲಿಟಿ ಇಂಡಿಯನ್ ಅಂತ ಸೆಲೆಕ್ಟ್ ಮಾಡಿ. ಕೆಟಗರಿ ಜನರಲ್ ಆಗಿದ್ರೆ general, S C, S T, O B C ಯಾವ್ದು ಬರುತ್ತೆ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಿ. Are you a person with bench mark disability? ಹೌದಾಗಿದ್ರೆ S ಅಂತ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಮಾಡಿ. ಸೊ ಹಾಗೇನೆ ಫರ್ದರ್ ಕೇಳಿದ್ರೆ, are you person with disability? So ಈ ಒಂದು R P W Act two thousand sixteen ಅಡಿಯಲ್ಲಿ ಬರ್ತೀರಾ ಅಂತ ಹೇಳಿ, ಇಲ್ಲಿ ಡಿಸೇಬಿಲಿಟಿಯನ್ನು ಹೊಂದಿಲ್ಲ ಅಂತ ಹೇಳಿದ್ರೆ ನೀವು ನೋ ಅಂತ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಒಂದು ವೇಳೆ ನೀವು ಅಂಗವಿಕಲ ಅಭ್ಯರ್ಥಿಯಾಗಿದ್ರೆ ಅಂಗವಿಕಲತೆಯ ಸ್ವರೂಪವನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಯಾವ ಕೆಟಗರಿಯಲ್ಲಿ ಬರುತ್ತೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಇಲ್ಲಿ ಎಂಪ್ಲಾಯ್ಮೆಂಟ್ ಸ್ಟೇಟಸ್, ಸೊ ನಿಮ್ಮ ಪ್ರೊಫೆಷನ್ ನ ಬಗ್ಗೆ ಕೇಳಿದರೆ employed as teacher, not employed, employed other than teacher. ನೀವು ಟೀಚರ್ ಆಗಿ ವರ್ಕ್ ಮಾಡ್ತಿದ್ರೆ ಎಂಪ್ಲಾಯ್ಡ್ ಆಸ್ ಟೀಚರ್ ಅಂತ ಕೊಡಿ. ಸೊ ಬೇರೆ ಪ್ರೊಫೆಷನ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಎಂಪ್ಲಾಯ್ಡ್ ಅದರ್ ದ್ಯಾನ್ ಟೀಚರ್ ಅಂತ ಕೊಡಿ. ಸೊ ವರ್ಕ್ ಮಾಡ್ತಿಲ್ಲ ಅಂತ ಹೇಳಿದ್ರೆ not employed ಅಂತ ಕೊಡಿ. ಒಂದು ಕ್ಯಾಪ್ಚಾ ಕೋಡ್ ಅನ್ನ ಟೈಪ್ ಮಾಡಿ, ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Are you sure want to submit the section? Yes. So ಈ ಪೇಜ್ ಅಲ್ಲಿ ನೀವು ಯಾವ ಎಕ್ಸಾಮ್ಗೆ, ಯಾವ ಪೇಪರ್ಗೆ ನೀವು ಅಪ್ಲೈ ಮಾಡ್ತಿದ್ರಿ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. Applying for paper one, paper two or both paper one and paper two. So ನಿಮ್ಮ ಕ್ವಾಲಿಫಿಕೇಶನ್ಗೆ ಅನುಗುಣವಾಗಿ ಹಾಗೆ ನಿಮ್ಮ ಇಂಟ್ರೆಸ್ಟ್ಗೆ ಅನುಗುಣವಾಗಿ ನೀವು ಈ ಪತ್ರಿಕೆಗಳಿಗೆ ನೀವು ಅಪ್ಲೈ ಮಾಡಬಹುದು, ಎಕ್ಸಾಮ್ ಅನ್ನು ತಗೊಳ್ಬಹುದು. CTET ನೋಟಿಫಿಕೇಶನ್ ನ ಬಗ್ಗೆ ಹೇಳುವಾಗ ಯಾರು ಯಾವ ಪೇಪರ್ ಗಳಿಗೆ ಅಪ್ಲೈ ಮಾಡಬಹುದು, ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನಿರಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೇನೆ. ಸೊ ಆದ್ರೂ ಕೂಡ ಇಲ್ಲಿ ಇನ್ನೊಂದ್ಸಲ ಹೇಳ್ತಿದ್ದೇನೆ. ಸೊ ಒಂದು ವೇಳೆ ನೀವು ನಿಮ್ಮ ಪಿ ಯು ಸಿ ಅಥವಾ ಹನ್ನೆರಡು ತರಗತಿ ಆದ ನಂತರ diploma in education D Ed course ಅನ್ನ ಮಾಡಿದರೆ ನೀವು ಪೇಪರ್ ಒನ್ ಗೆ ಅಪ್ಲೈ ಮಾಡಬಹುದು. ಸೊ ಹಾಗೇನೆ ಅಭ್ಯರ್ಥಿಗಳು ಪದವಿಯನ್ನ ಪೂರ್ಣಗೊಳಿಸಿ ಬಿ ಎಡ್ ಕೋರ್ಸ್ ಅನ್ನ ಮಾಡಿದ್ರೆ, ಬ್ಯಾಚುಲರ್ ಆಫ್ ಎಜುಕೇಶನ್ ಕೋರ್ಸ್ ಅನ್ನ ಮಾಡಿದ್ರೆ ಅವರು ಪೇಪರ್ ಟೂ ಗೆ ಅಪ್ಲೈ ಮಾಡಬಹುದು. ಸೊ ಒಂದು ವೇಳೆ ಅಭ್ಯರ್ಥಿಗಳು ಈ D Ed diploma in education course ಅನ್ನ ಮಾಡಿ ನೆಕ್ಸ್ಟ್ ಗ್ರಾಜುಯೇಷನ್ ಅನ್ನ ಮಾಡಿದ್ರೆ ಪೇಪರ್ ಟೂ ಗೆ ಅವರು ಅಪ್ಲೈ ಮಾಡಬಹುದು. ಸೊ ಹಾಗಾಗಿ ಇಲ್ಲಿ degree plus D Ed diploma in education ಮಾಡಿದಂತವರು ಎರಡೂ ಪತ್ರಿಕೆಗಳಿಗೆ ಕೂಡ ಅಪ್ಲೈ ಮಾಡಬಹುದು. ಸೊ ಇಲ್ಲಿ ಬಿ ಎಡ್ ಮಾಡಿದಂತಹವರು ಇಲ್ಲಿ ಪೇಪರ್ ಒನ್ ಗೆ ಅಪ್ಲೈ ಮಾಡೋಕ್ಕಾಗಲ್ಲ. ರೀಸೆಂಟ್ ಸುಪ್ರೀಂ ಕೋರ್ಟ್ ನ ಒಂದು ತೀರ್ಪಿನ ಪ್ರಕಾರ ಇಲ್ಲಿ ಬಿ ಎಡ್ ಕೋರ್ಸ್ ಅನ್ನ ಮಾಡಿದಂತಹವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲು ಅರ್ಹರಲ್ಲ ಅನ್ನುವಂತ ಒಂದು ತೀರ್ಪನ್ನ ನೀಡುವುದರಿಂದ ನೀಡಿರೋದ್ರಿಂದ ಸೊ ಲಾಸ್ಟ್ CTET ಪರೀಕ್ಷೆಗೆ ಕೂಡ ಬಿ ಎಡ್ ಆದವರಿಗೆ ಪೇಪರ್ ಒನ್ ಅನ್ನ ಬರೆಯಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ಸೊ ಈ ಬಾರಿ ಕೂಡ ಬಿ ಎಡ್ ಆದವರು ಪೇಪರ್ ಒನ್ ಅನ್ನ ಬರೆಯುವ ಹಾಗಿಲ್ಲ. ಸೊ ಹಾಗಾಗಿ ನಿಮ್ಮ ಪೇಪರ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಭಾಷೆ ಒಂದು ಮತ್ತು ಭಾಷೆ ಎರಡು, language one and language two. So ಇಲ್ಲಿ ಎರಡು ವಿಭಿನ್ನ ಭಾಷೆಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಎರಡು ಸಪರೇಟ್ ಆದ ಎರಡು ಬೇರೆ ಬೇರೆ ಭಾಷೆಗಳು. ಒಂದು ವೇಳೆ ನೀವು ಫಸ್ಟ್ ಲ್ಯಾಂಗ್ವೇಜ್ ಆಗಿ ಲ್ಯಾಂಗ್ವೇಜ್ ಒನ್ ಆಗಿ ಕನ್ನಡವನ್ನ ಸೆಲೆಕ್ಟ್ ಮಾಡಿದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಇಂಗ್ಲಿಷ್ ಅನ್ನ ಸೆಲೆಕ್ಟ್ ಮಾಡಬಹುದು ಅಥವಾ ಬೇರೆ ಯಾವುದೋ ಭಾಷೆಯನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಕನ್ನಡ, ಇಂಗ್ಲಿಷ್, ಹಿಂದಿ, ತಮಿಳು, ಸಂಸ್ಕೃತ, ಉರ್ದು, ತೆಲುಗು, ಮಲಯಾಳಂ, ಸೊ ಈ ತರ ಬೇರೆ ಬೇರೆ ಭಾಷೆಗಳು ಇದಾವೆ. ಯಾವುದೇ ಭಾಷೆಗಳನ್ನು ಬೇಕಿದ್ರು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಬಟ್ ಎರಡು ಬೇರೆ ಬೇರೆ ಭಾಷೆಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಉದಾಹರಣೆಗೆ ನೀವು ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಿ ಚಾಯ್ಸ್ ಮಾಡಿದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಇಂಗ್ಲಿಷ್ ಅನ್ನ ಮಾಡಬಹುದು. ಸೊ ಅದೇ ತರ ನೀವು ಫಸ್ಟ್ ಲ್ಯಾಂಗ್ವೇಜ್ ಆಗಿ ಇಂಗ್ಲಿಷ್ ಅನ್ನ ಮಾಡಿದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕನ್ನಡವನ್ನ ಚಾಯ್ಸ್ ಮಾಡಬಹುದು. ಸೊ ಇದು ಭಾಷೆಗಳ ಬಗ್ಗೆ. Next minimum educational qualification for class six to class eight. ಇಲ್ಲಿ ಒಂದು ಕೋಡ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಯಾವ್ಯಾವ ಎಜುಕೇಶನಲ್ ಕ್ವಾಲಿಫಿಕೇಶನ್ ಗೆ ಯಾವ್ಯಾವ ಕೋಡ್ ಬರುತ್ತೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ನೀವು ಅದನ್ನ ನೋಡ್ಕೊಂಡು ಇಲ್ಲಿ ನೀವು ಚಾಯ್ಸ್ ಮಾಡ್ಕೋಬೇಕು. ಸೊ ಒಂದು ವೇಳೆ ನೀವು graduation and passed or appearing in final year of second year diploma in elementary education. ನೋಡಿ, graduation and passed or appearing in final year of two year diploma in elementary education ಅಂದ್ರೆ graduation plus D Ed diploma in education course ಅನ್ನ ಮಾಡಿದಂತವರು ಇಲ್ಲಿ ಕೋಡ್ ಒನ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ತರ ನೀವು ಬಿ ಎಡ್ ಕೋರ್ಸ್ ಅನ್ನ ಮಾಡಿದ್ರೆ at least fifty percent marks either in graduation or in post graduation and passed or appearing in final year bachelor in education B Ed. So ಈ ತರ ಇದ್ರೆ ನೀವು ಬಿ ಎಡ್ ಅನ್ನ ಮಾಡಿದ್ರೆ ಅಥವಾ ಬಿ ಎಡ್ ನ ಫೈನಲ್ ಇಯರ್ ಅಥವಾ ಫೈನಲ್ ಸೆಮ್ ಅಲ್ಲಿ ಸ್ಟಡಿ ಮಾಡ್ತಿದ್ರೆ ನೀವು ಕೋಡ್ ಟೂ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ನಿಮ್ಮ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅನುಗುಣವಾಗಿ ಈ ಕೋಡ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅದೇ ತರ ಬೇರೆ ಬೇರೆ ಕ್ವಾಲಿಫಿಕೇಶನ್ಸ್ ಗಳನ್ನ ಕೊಟ್ಟಿದ್ದಾರೆ, ನಿಮ್ದು ಯಾವ್ದಿದೆ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. Subject offered for paper two, ನಿಮ್ಮ ಸಬ್ಜೆಕ್ಟ್ ಗೆ ಅನುಸಾರವಾಗಿ ಒಂದು ವೇಳೆ ನೀವು ಕಲಾ ವಿಭಾಗದ ಅಭ್ಯರ್ಥಿಗಳಾಗಿದ್ರೆ, ಅಂದ್ರೆ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ನ ಅಥವಾ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ನ ಅಭ್ಯರ್ಥಿಗಳಾಗಿದ್ರೆ ನೀವು ಸೋಷಿಯಲ್ ಸೈನ್ಸ್ ಅನ್ನ ಚಾಯ್ಸ್ ಮಾಡಬೇಕು. ಸೊ ಹಾಗೇನೆ ನೀವು ವಿಜ್ಞಾನ ವಿಭಾಗದ ಅಭ್ಯರ್ಥಿಗಳಾಗಿದ್ರೆ ಅಂದ್ರೆ B S C B Ed ಆಗಿರ್ಬೋದು, B S C D Ed. So ಈ ತರ ಕೋರ್ಸ್ ಗಳನ್ನ ನೀವು ಮಾಡಿದ್ರೆ ನೀವು ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಅನ್ನ ನೀವು ಚಾಯ್ಸ್ ಮಾಡಬೇಕು. ಡಿ ಎಡ್ ಮಾಡಿದ್ರೆ ಡಿ ಎಡ್ ಡಿ ಇಲ್ಲಿ ಇಲ್ಲಿ qualifying exam diploma in education and degree in education. ಇಲ್ಲಿ ಡಿ ಎಡ್ ಆಗಿದ್ರೆ ಫಸ್ಟ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. B Ed bachelor of education ಅಂತ ಇದ್ರೆ ಸೆಕೆಂಡ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ನಿಮ್ಮ ಕ್ವಾಲಿಫಿಕೇಶನ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಬಿ ಎಡ್ ಮಾಡಿದ್ರೆ ಡಿಗ್ರಿ ಇನ್ ಎಜುಕೇಶನ್ ಅಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಆ ನಂತರ ನಿಮ್ಮ ಎಕ್ಸಾಮ್ ಸೆಂಟರ್ ಅನ್ನ ನೀವು ಚಾಯ್ಸ್ ಮಾಡ್ಲಿಕ್ಕೆ ಇದೆ. ಒಟ್ಟು ನಾಲ್ಕು ಪ್ರಿಫರೆನ್ಸ್ ಅನ್ನ ನೀವು ಎಕ್ಸಾಮ್ ಸೆಂಟರ್ ಕೊಡಬೇಕು. ಸೊ ನಮ್ಮ ಕರ್ನಾಟಕದಲ್ಲಿ ಇರುವಂತದ್ದು ಕೇವಲ ಎರಡು ಪರೀಕ್ಷಾ ಕೇಂದ್ರಗಳು. ಸೊ ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಹುಬ್ಬಳ್ಳಿ ಎರಡು ಕಡೆ ಮಾತ್ರ ಪರೀಕ್ಷಾ ಕೇಂದ್ರಗಳನ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ಸ್ ಗಳು ಬರ್ತವೆ. ಹಾಗೇನೆ ಥರ್ಡ್ ಚಾಯ್ಸ್ ಅನ್ನು ನೀವು ಸೆಲೆಕ್ಟ್ ಮಾಡಿ ಯಾವ್ದಾದ್ರು ಒಂದು ಬೇರೆ ರಾಜ್ಯವನ್ನ ನೀವು ಹತ್ರದ ರಾಜ್ಯವನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅಲ್ಲಿಯ ಎಕ್ಸಾಮ್ ಸೆಂಟರ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೇನೆ ಫೋರ್ತ್ ಚಾಯ್ಸ್ ಅಲ್ಲಿ ಅದರಲ್ಲಿ ಕೂಡ ಯಾವ್ದಾದ್ರು ಒಂದು ರಾಜ್ಯವನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೇನೆ ಒಂದು ಎಕ್ಸಾಮ್ ಸೆಂಟರ್ ನ ಚಾಯ್ಸ್ ಮಾಡಬೇಕು. ಕ್ಯಾಪ್ಚಾ ಕೋಡ್ ಅನ್ನ ನೀವು ಎಂಟರ್ ಮಾಡಬೇಕು. ಇಲ್ಲಿ ಕೊಟ್ಟಿರುವ ರೀತಿಯಲ್ಲಿ ಎಂಟರ್ ಮಾಡಿ. ಆ ನಂತರ ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Are you sure want to submit this section? Yes ಮೇಲೆ ಕ್ಲಿಕ್ ಮಾಡಿ. ಪಾಸ್ ಸ್ಟೇಟಸ್, ಒಂದು ವೇಳೆ ನೀವು ನಿಮ್ಮ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ಅಥವಾ ಅಂದ್ರೆ ಬಿ ಎಡ್ ಅಥವಾ ಡಿ ಎಡ್ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ನೀವು ಪಾಸರ್ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ಅಥವಾ ಫೈನಲ್ ಇಯರ್ ಫೈನಲ್ ಸೆಮ್ ಅಲ್ಲಿ ಸ್ಟಡಿ ಮಾಡ್ತಿದ್ರೆ ಅಪಿಯರಿಂಗ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಪಾಸ್ ಆಗಿದ್ರೆ ಪಾಸ್ ಅಂತ ಸೆಲೆಕ್ಟ್ ಮಾಡಿ. ಆನಂತರ year of passing, year of passing ಅನ್ನ ಸೆಲೆಕ್ಟ್ ಮಾಡಿ. ಹಾಗೇನೆ course or stream education, elementary education, ಇಲ್ಲಿ ಒಂದೇ ಆಪ್ಷನ್ ಇರೋದನ್ನೇ ಸೆಲೆಕ್ಟ್ ಮಾಡಿ. ಹಾಗೇನೆ ರಿಸಲ್ಟ್ ಮೋಡ್, ಪರ್ಸೆಂಟೇಜ್ ಆಗಿದ್ರೆ ಪರ್ಸೆಂಟೇಜ್, ಸಿಜಿಪಿ ಆಗಿದ್ರೆ C G P A. Select board or university name, ನಿಮ್ಮ ಇನ್ಸ್ಟಿಟ್ಯೂಷನ್, ನೀವು ಬಿ ಎಡ್ ಅಥವಾ ಡಿ ಎಡ್ ಕಂಪ್ಲೀಟ್ ಮಾಡಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್, ಶೈಕ್ಷಣಿಕ ವಿದ್ಯಾಸಂಸ್ಥೆಯ ಹೆಸರನ್ನ ನೀವು ಇಲ್ಲಿ ಸರ್ಚ್ ಮಾಡಬೇಕು. ಸೊ ಜಸ್ಟ್ ನೀವು ನಿಮ್ಮ ಕಾಲೇಜ್ ಹೆಸರನ್ನ ಟೈಪ್ ಮಾಡಿದ್ರೆ ಸಾಕು. ಸೊ ಎಲ್ಲ ಲಿಸ್ಟ್ಗಳು ಬರ್ತವೆ. ಸೊ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಟೋಟಲ್ ಮಾರ್ಕ್ಸ್, ನಿಮ್ಮ ಕೋರ್ಸ್ ನ total marks, B Ed course ಅಲ್ಲಿ ಒಟ್ಟು ನಾಲ್ಕು ಸೆಮಿಸ್ಟರ್ಗಳು ಕೂಡ ಸೇರಿ ಅಥವಾ ಇಯರ್ ಸ್ಕೀಮ್ ಇದ್ರೆ ಇಯರ್ ಸ್ಕೀಮ್ ಅದು ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್. ಸೊ ಅದನ್ನ ನೀವು ಟೈಪ್ ಮಾಡಬೇಕು. ಹಾಗೇನೆ ಒಬ್ಟೈನ್ಡ್ ಮಾರ್ಕ್ಸ್, ನೀವು ಗಳಿಸಿದಂತಹ ಅಂಕಗಳು. ಸೊ ಇದನ್ನ ಟೈಪ್ ಮಾಡಿದಾಗ ನಿಮ್ಮ ಪರ್ಸೆಂಟೇಜ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಪರ್ಸೆಂಟೇಜ್ ಅನ್ನ ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ. ಹಾಗೇನೆ ಇನ್ಸ್ಟಿಟ್ಯೂಷನ್ ಪಿನ್ ಕೋಡ್, ಸೊ ನಿಮ್ಮ ಇನ್ಸ್ಟಿಟ್ಯೂಷನ್ ಪಿನ್ ಕೋಡ್, ಆ ಏರಿಯಾ ಪಿನ್ ಕೋಡ್ ಅನ್ನ ನೀವು ಇಲ್ಲಿ ಟೈಪ್ ಮಾಡಬೇಕು. ಆ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂತ ಒಂದು ಕ್ಯಾಪ್ಚಾ ಕೋಡ್ ಅನ್ನ ಇಲ್ಲಿ ಟೈಪ್ ಮಾಡಬೇಕು. ಆನಂತರ ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. Are you sure want to submit the section? Yes ಅಂತ ಕೊಡಿ. ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಿಮ್ಮ ಫೋಟೋಗ್ರಾಫ್ ಮತ್ತು ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡೋಕೆ ಇದೆ. ಸೊ ಈಗಾಗಲೇ ನಾನು ಹೇಳಿದ್ದೇನೆ ಫೋಟೋ ಹೇಗಿರಬೇಕು, ಹಾಗೇನೆ ಸಿಗ್ನೇಚರ್ ಹೇಗಿರಬೇಕು. ಸೊ ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನೀವು ಫೋಟೋವನ್ನ ಅಪ್ಲೋಡ್ ಮಾಡಬೇಕು. ಸೊ ನೆಕ್ಸ್ಟ್ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಮೇಜ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಸೊ ಹಾಗೇನೆ ಇಲ್ಲಿ ಸಿಗ್ನೇಚರ್ ಅನ್ನ ಕೂಡ ಅಪ್ಲೋಡ್ ಮಾಡಿ. ನೀವು ಅಪ್ಲೋಡ್ ಮಾಡಿದಂತಹ ಫೋಟೋ ಮತ್ತು ಸಿಗ್ನೇಚರ್ ಅನ್ನು ಬೇಕಿದ್ರೆ ನೀವು ಇಲ್ಲಿ ನೋಡಬಹುದು. Click here to view uploaded document.
ಸೊ ಅದನ್ನ ಕ್ಲಿಕ್ ಮಾಡಿ ನೋಡಬಹುದು. ಇಲ್ಲಿ ಸೆಕ್ಯೂರಿಟಿ ಪಿನ್ ಅಥವಾ ಕ್ಯಾಪ್ಚರ್ ಕೋಡ್ ಅನ್ನ ಟೈಪ್ ಮಾಡಬೇಕು. ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Do you wish to submit this form finally? Yes ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಒಂದು ಪ್ರಿವ್ಯೂ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲೋಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ನಿಮ್ಮ ಡೀಟೇಲ್ಸ್ ಗಳನ್ನ ಚೆಕ್ ಮಾಡ್ಕೋಬೇಕು. ಸೊ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಗಳಾಗಿರ್ಬೋದು, ಅಂದ್ರೆ name, father's name, mother's name, Aadhaar card number, date of birth. So ಹಾಗೇನೆ ಇಲ್ಲಿ ನಿಮ್ಮ ಅಡ್ರೆಸ್, ನೀವು ಚಾಯ್ಸ್ ಮಾಡಿದಂತಹ ಪೇಪರ್, ಹಾಗೇನೆ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟು ಎಲ್ಲವೂ ಕೂಡ ಕರೆಕ್ಟ್ ಇದೆಯಾ ಅನ್ನೋದನ್ನ ವೆರಿಫೈ ಮಾಡ್ಕೊಂಡು ಆನಂತರ ನೀವು ಈ ಪೇಜ್ ನಿಂದ ಕಂಟಿನ್ಯೂ ಆಗಬೇಕು. ಸೊ ಈ ಸ್ಟೆಪ್ ಅಲ್ಲಿ ನೀವು ಕಂಟಿನ್ಯೂಯೇಷನ್ ಕೊಟ್ರೆ ನೆಕ್ಸ್ಟ್ ನಿಮ್ಮ ಡೀಟೇಲ್ಸ್ ಗಳನ್ನ ಮಾಡಿಫಿಕೇಶನ್ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಎಲ್ಲವೂ ಕೂಡ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಬಾಟಮ್ ಅಲ್ಲಿ ಕೆಳಗಡೆ ಕೆಲವೊಂದಿಷ್ಟು ಚೆಕ್ ಬಾಕ್ಸ್ ಗಳನ್ನ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಕೂಡ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲವೂ ಕೂಡ ಸರಿ ಇದೆ, ಸೊ ನನ್ನ ಡಿಕ್ಲರೇಷನ್ ಇದೆ ಅಂತ ಹೇಳಿ ನೀವು ಕ್ಲಿಕ್ ಮಾಡಬೇಕು. ಆನಂತರ I agree, so ಎಲ್ಲವೂ ಕೂಡ ಕರೆಕ್ಟ್ ಇದೆ, ವೆರಿಫೈ ಮಾಡಿದ್ದೇನೆ ಅಂತ ಹೇಳಿ ನೀವು ಇಲ್ಲಿ ಒಂದು ಕನ್ಸೆಂಟ್ ಅನ್ನ ಕೊಡುವಂತದ್ದು. ಹಾಗೇನೆ ಫೈನಲ್ ಸಬ್ಮಿಷನ್ ಆಫ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. Are you sure want to submit this form? Yes ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟ್ರೇಷನ್ ಫಾರ್ಮ್ ಕಂಪ್ಲೀಟ್ ಆಗಿದೆ, ಅಪ್ಲಿಕೇಶನ್ ಪಾರ್ಟ್ ಕೂಡ ಕಂಪ್ಲೀಟ್ ಆಗಿದೆ, ಫೀಸ್ ಪೇಮೆಂಟ್ ಮಾತ್ರ ಪೆಂಡಿಂಗ್ ಇದೆ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, your email I D yet to be verified, click here to verify your email I D first. ನಿಮ್ಮ ಇಮೇಲ್ I D verification ಆಗಿಲ್ಲ, ಇಮೇಲ್ I ಡಿಯನ್ನ ವೆರಿಫಿಕೇಶನ್ ಮಾಡ್ಕೊಂಡು ಆ ನಂತರ ನೀವು ಫೀ ಪೇಮೆಂಟ್ ಸ್ಟೆಪ್ ಗೆ ಹೋಗ್ಬೋದು. ಸೊ ಇಲ್ಲಿ ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಹಾಗೆ ಇಲ್ಲೊಂದು ಸೆಕ್ಯೂರಿಟಿ ಪಿನ್ ಕ್ಯಾಪ್ಚವನ್ನ ಕೊಡಲಾಗಿದೆ, ಅದನ್ನ ಟೈಪ್ ಮಾಡಬೇಕು. ಆನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಇಮೇಲ್ ಗೆ ಬಂದ ಒ ಟಿ ಪಿ ಅನ್ನ ಎಂಟರ್ ಮಾಡಿ ಅಂಡ್ ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಇಮೇಲ್ ವೆರಿಫಿಕೇಶನ್ ಆಗಿದೆ. Your email I D is verified successfully. So next click here to go home. So next ಇಲ್ಲಿ ನೀವು ಫೀ ಪೇಮೆಂಟ್ ಅನ್ನ ಮಾಡಬೇಕು. ಪೇ ಎಕ್ಸಾಮಿನೇಷನ್ ಫೀಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಕೆಟಗರಿಗೆ ಅನುಗುಣವಾಗಿ ನೀವು ಚಾಯ್ಸ್ ಮಾಡಿದಂತಹ ಪೇಪರ್ಗೆ ಅನುಗುಣವಾಗಿ ಎಕ್ಸಾಮಿನೇಷನ್ ಎಕ್ಸಾಮಿನೇಷನ್ ಫೀಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ಪೇಮೆಂಟ್ ಪೇಜ್ಗೆ ಹೋಗ್ಬೋದು. Select mode of payment. So online payment ಮೇಲೆ ಕ್ಲಿಕ್ ಮಾಡಿ. Proceed for payment. Are you sure want to go for fee payment? Okay. ಇಲ್ಲಿ ಕೂಡ ಒಂದು ಪೇಮೆಂಟ್ ಪ್ರಿವ್ಯೂ ಪೇಜ್ ಬರುತ್ತೆ. ಇಷ್ಟು ಅಮೌಂಟ್ ಅನ್ನ ನೀವು ಪೇ ಮಾಡಬೇಕು. ಸೊ ನೀವು ಇಲ್ಲಿ ಪೇಮೆಂಟ್ ಮಾಡ್ಲಿಕ್ಕೆ ಬೇರೆ ಬೇರೆ ಆಪ್ಷನ್ ಅನ್ನ ಯೂಸ್ ಮಾಡಬಹುದು. Debit card, credit card, net banking. So ಈ ಫೆಸಿಲಿಟಿಗಳನ್ನ ಯೂಸ್ ಮಾಡಿ ನೀವು ಫೀ ಅನ್ನ ಪೇಮೆಂಟ್ ಮಾಡಬಹುದು. ನೆಕ್ಸ್ಟ್ ಇದನ್ನ ಇಲ್ಲಿ ಈ ಆಪ್ಷನ್ಸ್ ಗಳನ್ನ ಕ್ಲಿಕ್ ಮಾಡಿ ಇಲ್ಲಿ ಪ್ರೊಸೀಡ್ ಫಾರ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಪೇಮೆಂಟ್ ಇಂಟರ್ಫೇಸ್ ಓಪನ್ ಆಗಿದೆ. ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಗಳಿದಾವೆ. Net banking, credit card, debit card, Q R, ಹಾಗೇನೆ ಯು ಪಿ ಐ. ಯಾವುದರ ಮುಖಾಂತರ ಬೇಕಿದ್ರು ಕೂಡ ನೀವು ಪೇ ಮಾಡಬಹುದು. ನಿಮಗೆ ಕನ್ವೀನಿಯಂಟ್ ಆಗುವಂತಹ ಒಂದು ಮೆಥಡ್ ಅನ್ನ ಸೆಲೆಕ್ಟ್ ಮಾಡಿ. ಸೊ ಯು ಪಿ ಐ ಬೇಕಿದ್ರು ಕೂಡ ಅದನ್ನ ಕೂಡ ಚಾಯ್ಸ್ ಮಾಡಬಹುದು. ಸೊ ಇಲ್ಲಿ ಕ್ಯೂ ಆರ್ ಕೋಡ್, ಸೊ ಅದನ್ನ ನಿಮ್ಮ ಯು ಪಿ ಐ ಆಪ್ ಅಲ್ಲಿ ನೀವು ಗೂಗಲ್ ಪೇ ಅಥವಾ ಫೋನ್ ಪೇ, ಪೇಟಿಎಂ, ಸೊ ಈ ತರ ಆಪ್ ಗಳಲ್ಲಿ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಕೂಡ ಪೇಮೆಂಟ್ ಅನ್ನ ಮಾಡಬಹುದು. ಸೊ ನೀವು ಪೇಮೆಂಟ್ ಅನ್ನ ಮಾಡಿದ ನಂತರ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಡೈರೆಕ್ಟ್ ಆಗಿ ಹೋಮ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಅಲ್ಲಿ ಡೌನ್ಲೋಡ್ ಕನ್ಫರ್ಮೇಶನ್ ಪೇಜ್ ಅನ್ನುವಂತ ಒಂದು ಆಪ್ಷನ್ ಬರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿ ನೀವು ನಿಮ್ಮ ಕನ್ಫರ್ಮೇಶನ್ ಪೇಜ್ ಅಥವಾ ಅಪ್ಲಿಕೇಶನ್ ಫಾರ್ಮ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಹಾಗೇನೆ ಅಲ್ಲಿ ಇಮೇಲ್ ಕನ್ಫರ್ಮೇಶನ್ ಪೇಜ್ ಅಂತ ಒಂದು ಆಪ್ಷನ್ ಇದೆ. ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಇಮೇಲ್ಗೆನೆ ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ. ಸೊ ಈ ತರ ನೀವು ಈ CTET ಪರೀಕ್ಷೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಇಷ್ಟು ಮಾಡಿದ್ರೆ ನಿಮ್ಮ CTET ಪರೀಕ್ಷೆ ಅಪ್ಲಿಕೇಶನ್ ಫಾರ್ಮ್ ಸಬ್ಮಿಟ್ ಆಯ್ತು. ಸೊ ಇನ್ನೇನಿದ್ರು ನಿಮ್ಮ ಪರೀಕ್ಷಾ ತಯಾರಿ ಮಾತ್ರ. ಸೊ ಈ ತರ ನೀವು ಸುಲಭವಾಗಿ CTET ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅರ್ಜಿಯನ್ನ ಸಲ್ಲಿಸುವಂತಹ ಸಂದರ್ಭದಲ್ಲಿ ಏನೇ ಕನ್ಫ್ಯೂಷನ್ಸ್ ಗಳು ಇದ್ರೂ ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಿ. ಒಂದು ವೇಳೆ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಯೂಸ್ಫುಲ್ ಅನಿಸಿದ್ರೆ ನಮ್ಮ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ನಮಸ್ತೆ.